ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ನಕಲಿ ಅಂಕಪಟ್ಟಿ ನೀಡಿ ನಕಲಿ ಸೇವಾ ದಾಖಲೆ ನೀಡಿ ನಿವೃತ್ತಿ ಪಡೆದ ನೇಮಕಾತಿಗೆ ಅನರ್ಹರಾಗಿರುವವರನ್ನು ಸರ್ಕಾರ ಕುಲಪತಿಯನ್ನಾಗಿ ನೇಮಕ ಮಾಡಿದ್ದು ರಾಜ್ಯದಲ್ಲಿ ಇದೇ ಮೊದಲು ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ರಾಜ್ಯಾಧ್ಯಕ್ಷ Srinath ಪೂಜಾರಿ ಆರೋಪಿಸಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಅವರು ಕಳೆದ ಎರಡ್ ಸಾವಿರದ ಹನ್ನೊಂದರಲ್ಲಿ ನೇಮಕಾತಿ ಆದೇಶದ ಪ್ರಕಾರ ಎಂಬಿಎ ವಿಭಾಗದ ಪ್ರಾಧ್ಯಾಪಕರಾಗಿ ನೇಮಕಗೊಂಡಿದ್ದರು. ಇಲ್ಲಿ ನೇಮಕವಾಗಲು ನಕಲಿ ಎಂಬಿಎ ದಾಖಲೆ ನೀಡಿದ್ದಾರೆ. ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ಮೊದಲನೇದಾಗಿ ಸಿ ಎಂ ತ್ಯಾಗರಾಜ್ ಅವರು, ಇವರು ಈ ವಿಶ್ವವಿದ್ಯಾಲಯಕ್ಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರು ಪ್ರಾಧ್ಯಾಪಕರಾಗಿ ಎಂ ಬಿ ಎ ಡಿಪಾರ್ಟ್ಮೆಂಟ್ ಪ್ರಾಧ್ಯಾಪಕರಾಗಿ ನೇಮಕ ಆಗಿ ಬರ್ತಾರೆ. ಆದ್ರೆ ಎಂ ಬಿ ಎ ಡಿಪಾರ್ಟ್ಮೆಂಟ್ ಅಲ್ಲಿ ಎಂ ಬಿ ಎಗೆ ಪ್ರಾಧ್ಯಾಪಕರಾಗಬೇಕಪ್ಪ ಅಂತಂದ್ರೆ ಎಂ ಬಿ ಎ ಪದವಿ ಕಡ್ಡಾಯವಾಗಿ ಅವ್ರು ಪಾಸ್ ಆಗಿರ್ಲೇಬೇಕು. ಆದ್ರೆ ಇಲ್ಲಿ ಏನಾಗ್ತದೆಪ್ಪ ಅಂತಂದ್ರೆ ಎಂ ಬಿ ಎ ಪದವಿಯನ್ನ ಅವರು ಬೇರೆ ರೀ ಒಂದು ವಿಶ್ವವಿದ್ಯಾಲಯ ತೆಗೆದುಕೊಳ್ಳುವಾಗ, ಸಿ ವಿ ರಾಮನ್ ವಿಶ್ವವಿದ್ಯಾಲಯ ತೆಗೆದುಕೊಳ್ಳುವಾಗ ಏನಾಗ್ತದೆಪ್ಪ ಅಂತಂದ್ರೆ ಒಂದು ಸೆಮೆಸ್ಟರ್, ಎರಡು ಸೆಮೆಸ್ಟರ್ ರೆಗ್ಯುಲರ್ ಮೋಡ್ ಅಲ್ಲಿ ಎರಡು ಸೆಮೆಸ್ಟರ್ ಡಿಸ್ಟೆನ್ಸ್ ಎಜುಕೇಶನ್ ತೆಗೆದುಕೊಂಡಿರ್ತಕ್ಕಂಥದ್ದೇ ಒಂದು ಯೂನಿವರ್ಸಿಟಿಯ ಯು ಜಿ ಸಿ ಗೈಡ್ಲೈನ್ಸ್ ಪ್ರಕಾರ ವೈಲೇಷನ್ ಮಾಡಿ ಅವರು ಪಾಸ್ ಆಗಿದ್ದಾರೆ. ಮತ್ತು ಅವರು ಏನಪ್ಪಾ ಅಂತಂದ್ರೆ ಆ ಪಾಸ್ ಆದ ನಾಲ್ಕು ವರ್ಷದ ನಂತರ ಆ ಕಾಲೇಜಿಗೆ ಪರ್ಮಿಷನ್ ಸಿಕ್ಕಿದೆ. ಅಂದ್ರೆ ಇದು ಎಂತಹ ಒಂದು ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಎರಡನೇದೇನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರು ಪ್ರೊಫೆಸರ್ ಆಗಿ ನೇಮಕ ಆದ ತಕ್ಷಣ ಎರಡ್ ಸಾವಿರದ ಹದಿಮೂರರಲ್ಲಿ ಕರ್ನಾಟಕ ಸರ್ಕಾರದ ಕೌಶಲ್ಯ ಅಭಿವೃದ್ಧಿ ನಿಗಮದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಹೋಗ್ತಾರೆ. ಅಲ್ಲಿ ಸುಮಾರು ಮೂವತ್ತೈದು ಕೋಟಿಯಷ್ಟು ಏನಪ್ಪಾ ಅಂತಂದ್ರೆ ಹಗರಣಗಳನ್ನ ಮಾಡಿ ಆ ಹಗರಣದಲ್ಲಿ ಏನಪ್ಪಾ ಅಂತಂದ್ರೆ ಇವರು ಆ ಸಿಕ್ಕಾಕೋತಾರೆ. ಇವ್ರ ಮೇಲೆ ಎಫ್ ಐ ಆರ್ ಆಗ್ತದೆ. ಎಫ್ ಐ ಆರ್ ತನಿಖಾ ಹಂತದಲ್ಲಿ ಕೂಡ ಇದೆ. ಎಫ್ ಐ ಆರ್ ಕಾಪಿನೂ ಕೂಡ ತಮಗೆ ಕೊಡ್ತಾ ಇದ್ದೀವಿ. ಆಮೇಲೆ ಎರಡನೇದು ಏನಪ್ಪಾ ಅಂತಂದ್ರೆ ಇವರು ಯಾವ ಆಚಾರ್ಯ ತುಳಸಿದಾಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರಲ್ಲಿ ಏಳರವರೆಗೂ ಕೂಡ ಅಲ್ಲಿ ಅವರು ಸೇವಾವಧಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ.
ತ್ಯಾಗರಾಜ ಅವರು ಎಂಬಿಎ ಪಡೆದ ಎರಡ್ ಸಾವಿರದ ಐದರಲ್ಲಿ ಆ ಕಾಲೇಜು ಅಸ್ತಿತ್ವದಲ್ಲಿ ಇರಲಿಲ್ಲ. ವಿಶ್ವವಿದ್ಯಾಲಯದ ಧನ ಸಹಾಯ ಆಯೋಗದ ಪ್ರಕಾರ ಡಾಕ್ಟರ್ ಸಿವಿ ರಾಮನ್ ವಿಜ್ಞಾನ, ತಂತ್ರಜ್ಞಾನ, ವಾಣಿಜ್ಯ ಮತ್ತು ನಿರ್ವಹಣೆ ವಿಶ್ವವಿದ್ಯಾಲಯದ ರಾಯಪುರ ಯುಜಿಸಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರರ ಪ್ರಕಾರ ಯುಜಿಸಿ ಸ್ಥಾಪಿಸಿದ ವಿಶ್ವವಿದ್ಯಾಲಯದ ಪಟ್ಟಿಯಲ್ಲಿಯೂ ಇಲ್ಲ ಎಂದರು. ನಾವು ಪ್ರೊಫೆಸರ್ ತ್ಯಾಗರಾಜ್ ವಿರುದ್ಧ ಕಾನೂನು ಹೋರಾಟ ನಡೆಸುತ್ತೇವೆ. ಇಂತಹ ನಕಲಿ ವಿಸಿಗಳ ವಿರುದ್ಧ ಹೋರಾಟ ಅನಿವಾರ್ಯವಾಗಿದೆ ಎಂದರು. ಬಾಲಾಜಿ ಕಾಂಬ್ಳೆ, ಶಿವಂ ಕಾಂಬ್ಳೆ, ಆದರ್ಶ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.